ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಇದು ಕ್ರೈಮ್ ಅಂದ್ರೆ ಅನ್ನುವಂತಹ ಒಂದು ಹೊಸ ಎಪಿಸೋಡ್ಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜನತಾ ಏಜೆಂಟ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಉತ್ತರ ಪ್ರದೇಶದ ಗಾಜಿಪುರದಲ್ಲಿ ಒಂದು ಬೀಭತ್ಸ ಪ್ರಕರಣ ಬೆಳಕಿಗೆ ಬಂದಿದೆ ಅಂದ್ರೆ ತಪ್ಪಾಗಲಾರದು. ಕೆಲವೊಂದು ವಿಚಾರಗಳು, ಪ್ರಕರಣಗಳು ದಿನನಿತ್ಯ ನಡೀತಾ ಇರುತ್ತೆ. ಆದರೆ ಈ ಒಂದು ರೀತಿಯಲ್ಲಿನ ಪ್ರಕರಣಗಳು ಅಪರೂಪದಲ್ಲಿ ಅಪರೂಪವಾಗಿ ನಡೀತಾ ಇರುವಂತಹ ಒಂದು ಸಂಗತಿಗಳು. ಯಾಕಂತಂದ್ರೆ ಓರ್ವ ರೋಗಿ, ಆ ರೋಗಿಗೆ ಆ, ತೀವ್ರವಾಗಿ ಆ, ಅನಾಯಾಸ ಸಂಭವಿಸಿದ ಸಂದರ್ಭದಲ್ಲಿ ಸಾಧ್ಯವೇ ಇಲ್ಲ, ಒಂದು ಹೆಜ್ಜೆ ಮುಂದಡಿ ಇಡೋಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ಗಳ ಸಹಾಯಕ್ಕೆ ಹೋಗ್ತಾರೆ. ಈ ಆಂಬ್ಯುಲೆನ್ಸ್ಗಳು ಚಾಲಕ ಮತ್ತು ಇನ್ನೊಬ್ಬ ನಿರ್ವಾಹಕ ಆ ಆ ಒಂದು ಆಂಬ್ಯುಲೆನ್ಸ್ ಅಲ್ಲಿ ಇಬ್ಬರು ಬರ್ತಾರೆ. ಅದೇ ರೀತಿಯಲ್ಲಿ ಉತ್ತರ ಪ್ರದೇಶದ ಗಾಜಿಪುರದಲ್ಲಿ ಅದೇ ರೀತಿಯ ಸಂಭವ ಒಂದು ಸಂಭವಿಸಿದೆ. ಚಾಲಕ ಮತ್ತು ನಿರ್ವಾಹಕ ಇಬ್ಬರು ಸೇರಿ ಏನು ಪತಿ ಮತ್ತು ಪತ್ನಿ, ಪತಿಗೆ ಹುಷಾರಿಲ್ಲದೆ ಆಂಬ್ಯುಲೆನ್ಸ್ ಅಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಪತ್ನಿಯನ್ನ ಬಲಾತ್ಕಾರ ಮಾಡಲು ಶ್ರಮಿಸಿದಂತಹ ಒಂದು ಸಂದರ್ಭ ಯಾವ ರೀತಿಯಲ್ಲಿ ಭಯಾನಕತೆಯನ್ನು ಮೂಡಿಸ್ತಾ ಇದೆ ನೋಡಿ. ಪತಿಯ ಎದುರಲ್ಲೇ ಪತ್ನಿಯನ್ನ ಬಲಾತ್ಕಾರ ಮಾಡಲು ಪ್ರಯತ್ನವನ್ನು ಪಡ್ತಾರೆ. ಆವಾಗ ಪತಿ, ಆ ಒಂದು ಪತಿ ಅದನ್ನ ಎದುರಿಸೋಕೆ ಮುಂದಾಗ್ತಾನೆ. ಆವಾಗ ಈ ಕಾಮ ಕ್ರಿಮಿಗಳು ಏನ್ ಮಾಡ್ತಾರೆ ಅಂದ್ರೆ ಆ ಪತಿಯನ್ನ ಆಂಬ್ಯುಲೆನ್ಸ್ ಇಂದ ಎಳೆದು ಹೊರಗಡೆ ಹಾಕಿ ಪತ್ನಿಯನ್ನ ಭೀಕರವಾಗಿ ಅತ್ಯಾಚಾರ ಮಾಡ್ತಾರೆ. ಎಲ್ಲಿಗೆ ಸಾಕ್ತಾ ಇದೆ ಅಂತ ನಾವು ನೋಡ್ಬೇಕು. ರೋಗಿಯನ್ನ ಹೊರಗೆಸೆದು ಆಂಬ್ಯುಲೆನ್ಸ್ ನಲ್ಲೇ ಚಾಲಕ ಮತ್ತು ಸಹಾಯಕನಿಂದ ರೋಗಿಯ ಪತ್ನಿಯನ್ನ ಗಂಭೀರವಾಗಿ ಅತ್ಯಾಚಾರ ಮತ್ತು ಹಲ್ಲೆ ನಡೆಸಿದ ಪ್ರಕರಣ ಉತ್ತರ ಪ್ರದೇಶದ ಗಾಜಿಪುರದಲ್ಲಿ ನಡೆದಿದೆ. ರೋಗಿಯನ್ನು ಕರೆದೊಯ್ಯುತ್ತಾ ಇದ್ದಂತಹ ಆಂಬ್ಯುಲೆನ್ಸ್ ನಲ್ಲೇ ಚಾಲಕ ಮತ್ತು ಆತನ ಸಹಾಯಕ ರೋಗಿಯ ಪತ್ನಿಗೆ ಲೈಂಗಿಕ ಕಿರುಕುಳ ನೀಡಿ ಅತ್ಯಾಚಾರವೆಸಗಿದ ಘಟನೆ ಉತ್ತರ ಪ್ರದೇಶದ ಗಾಜಿಪುರದಲ್ಲಿ ನಡೆದಿದೆ. ಅಲ್ಲದೆ ಆ ವೇಳೆ ತಡೆಯಲು ಬಂದ ಪತಿಯನ್ನ ಈ ದುಷ್ಕರ್ಮಿಗಳು ಆಂಬ್ಯುಲೆನ್ಸ್ ಇಂದ ಹೊರಗೆಸೆದಿದ್ದು ಪರಿಣಾಮ ಆತನಿಗೆ ಗಂಭೀರ ಗಾಯಗಳಾಗಿ ಸಾವನ್ನಪ್ಪಿದ್ದಾನೆ. ಲಕ್ನೋದ ಗಾಜಿಪುರ ಪ್ರದೇಶದಲ್ಲಿ ಈ ಘಟನೆ ನಡೆದಿದ್ದು, ರೋಗಿಯನ್ನು ಆಂಬ್ಯುಲೆನ್ಸ್ ನಲ್ಲಿ ಸಿದ್ಧಾರ್ಥನಗರ ಜಿಲ್ಲೆಗೆ ಕರೆದೊಯ್ಯಲಾಗ್ತಾ ಇತ್ತು. ಈ ವೇಳೆ ಆಂಬ್ಯುಲೆನ್ಸ್ ನಲ್ಲಿ ರೋಗಿಯ ಪತ್ನಿ ಹಾಗೂ ಆಕೆಯ ಸಹೋದರನು ಇದ್ದರು. ಆದ್ರೆ ಘಟನೆ ನಡೆಯುವ ವೇಳೆ ಆತನನ್ನ ಆಂಬ್ಯುಲೆನ್ಸ್ ನ ಹಿಂದಿನ ಕ್ಯಾಬಿನ್ ನಲ್ಲಿ ಬಂಧಿಸಿ ಚಾಲಕ ಮತ್ತು ಆತನ ಸಹಾಯಕ ಮಹಿಳೆಗೆ ಲೈಂಗಿಕ ಕಿರುಕುಳವೆಸಗಲು ಮುಂದಾಗಿದ್ದಾರೆ. ಆ ವೇಳೆ ತಡೆಯಲು ಬಂದಂತಹ ಅನಾರೋಗ್ಯ ಪೀಡಿತ ಪತಿಯನ್ನ ಎತ್ತಿ ಆಂಬ್ಯುಲೆನ್ಸ್ನಿಂದ ಹೊರಗೆಸೆದಿದ್ದಾರೆ. ಪರಿಣಾಮ ಅವರಿಗೆ ಗಂಭೀರ ಗಾಯ, ನಂತರ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಘಟನೆ ಬಳಿಕ ಆರೋಪಿಗಳು ಪರಾರಿಯಾಗಿದ್ದು ಅವರ ಬಂಧನಕ್ಕೆ ಬಲೆಯನ್ನ ಬೀಸಲಾಗಿದೆ. ಲಕ್ನೋದಿಂದ ಸಿದ್ಧಾರ್ಥನಗರ ಜಿಲ್ಲೆಗೆ ಹೋಗ್ತಾ ಇದ್ದಂತಹ ವೇಳೆ ಬಸ್ತಿ ಜಿಲ್ಲೆಯಲ್ಲಿ ಆಂಬ್ಯುಲೆನ್ಸ್ ಚಾಲಕ ಮತ್ತು ಆತನ ಸಹಾಯಕ ಈ ಒಂದು ಭೀಕರ ಭೀಭತ್ಸ ಕೃತ್ಯವನ್ನ ಎಸಗಿದ್ದಾರೆ. ಇವರ ವಿರುದ್ಧ ಉದ್ದೇಶಪೂರಿತ ಹತ್ಯೆ ಪ್ರಕರಣ ದಾಖಲಾಗಿದೆ. ಇವರಿಬ್ಬರನ್ನ ಬಂಧನ ನಡೆಸಲು ಪೊಲೀಸರು ಬಲೆ ಬೀಸಿದ್ದಾರೆ.
ಎಲ್ಲಿವರೆಗೆ ತಲುಪಿ ತಲುಪಿತು ನೋಡಿ ನಮ್ಮ ದೇಶದ ಅವಸ್ಥೆ ಯಾವ ರೀತಿಯಲ್ಲಿ. ಒಂದು ಆಂಬ್ಯುಲೆನ್ಸ್ ನಲ್ಲಿ ನಿರ್ಭೀತಿಯಿಂದ ಹೋಗುವಕ್ಕೆ ಸಾಧ್ಯವಿಲ್ಲದಂತಹ ಒಂದು ಪರಿಸ್ಥಿತಿ. ಪತಿಯ ಮುಂದೆ ಪತ್ನಿಯನ್ನ ಈ ರೀತಿಯಾಗಿ ನಿರ್ಭೀತಿಯಿಂದ ಅತ್ಯಾಚಾರ ಮಾಡೋಕೆ ಮುಂದಾಗ್ತಾರೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ, ಉತ್ತರ ಪ್ರದೇಶ ರಾಜ್ಯದಲ್ಲಿ ಇಂತಹ ಒಂದು ಪ್ರಕರಣ ನಡೀಬೇಕು ಅಂದ್ರೆ ಎಷ್ಟೋ ಮಂದಿಯ ಮೇಲೆ ಬುಲ್ಡೋಸರ್ ಹತ್ತಿಸಿದಂತಹ ರಾಜ್ಯ. ಆ ಒಂದು ರಾಜ್ಯದಲ್ಲಿ ಇಂತಹ ಪ್ರಕರಣ ನಿರ್ಭೀತಿಯಿಂದ ನಡೀತಾ ಇದೆ ಅಂದ್ರೆ ಅಲ್ಲಿನ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣಕ್ಕೆ ಬೆಲೆ ತೆರಲೇಬೇಕು. ಸ್ನೇಹಿತರೆ, ಇದು ಉತ್ತರ ಪ್ರದೇಶದ ಬಂದಂತಹ ಒಂದು ಭೀಕರ ಪ್ರಕರಣದ ಮಾಹಿತಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.